ಡೋರ್ ಕಕ್ಕಯ್ಯ ಸೀನಿಯರ್ ಸಿಟಿಜನ್ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷ. ಪ್ರತಿ ವರ್ಷದಂತೆ ನಾವು ಈ ವರ್ಷ ಸಹ ಪ್ರತಿಭಾವಂತ ಹುಡುಗರಿಗೆ ಪುರಸ್ಕಾರವನ್ನು ಕೊಟ್ಟು ಅವ್ರು ಸತ್ಕರಿಸ್ತಾ ಇದ್ದೀವಿ. ಆ ಕಾರ್ಯಕ್ರಮ ದಿನಾಂಕ 10/8 ರಂದು ಹೋಟೆಲ್ ಆದಂಥ ಹೋಟೆಲ್ ಸುಮಹಾನದಲ್ಲಿ, ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೀತಾ ಇದೆ. ಅದಕ್ಕೆ ನಮ್ಮ ರಾಜ್ಯದ ಗೌರವಾಧ್ಯಕ್ಷರು, ಸಮಾಜದ ಮತ್ತು ಅಧ್ಯಕ್ಷರಾದಂಥ ಸವಣೂರವರು ಸಹ ಆಗಮಿಸ್ತಾ ಇದ್ದಾರೆ. ಮತ್ತು MLA ಸಾಹೇಬರಾದಂಥ ಮತ್ತಿಮೂಡ್ ಸಾಹೇಬರು ಸಹ ಇದಕ್ಕೆ ಉದ್ಘಾಟಕರು ಮತ್ತು ಸಂಬೋಧಕರು ಅಂಥೇಳಿ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಹೆಚ್ಚಿನ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಮಾರ್ಕ್ ಪಡೆದಂಥವರು, ಅಂದರೆ SLCಯಲ್ಲಿ 75%, PUCಯಲ್ಲಿ 70%ಕ್ಕಿಂತ ಅಧಿಕ ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಪುರಸ್ಕಾರ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಅದರಂತೆ MBBS ಮುಗಿಸಿದವರಿಗೆ, BMS ಮುಗಿಸಿದವರಿಗೆ, BHMS, BDS ಈ ಡಿಗ್ರಿಗಳು ಮುಗಿಸಿದವರಿಗೂ ಸಹ ಪುರಸ್ಕಾರ ಸಮಾರಂಭ ಇಟ್ಕೊಂಡಿದ್ದೀವಿ. ಅದರಂತೆ ನೀಟ್ ಕ್ವಾಲಿಫೈ ಆದವರಿಗೆ, ಅಂದರೆ ಮೆಡಿಕಲ್ ಟೆಸ್ಟ್, ಮೆಡಿಕಲ್ ಸಲುವಾಗಿ ಕ್ವಾಲಿಫೈ ಆದವರಿಗೆ ಮತ್ತು JEE ಅಡ್ವಾನ್ಸ್ದಲ್ಲಿ ಪಾಸ್ ಆದವರಿಗೂ ಸಹ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದನ್ನು ಬಿಟ್ಟು ಸೂಪರ್ ಸೀನಿಯರ್ ಸಿಟಿಸನ್ ಯಾರಿಗೆ 80 ವರ್ಷಕ್ಕಿಂತ ಹೆಚ್ಚಾಗಿದೆ, ಅಂಥವರಿಗೂ ಸಹ ಸಮಾಜದಿಂದ ಪುರಸ್ಕಾರ ಮಾಡಲಿಕ್ಕೆ ನಾವು ನಮ್ಮ ಸಮಾಜದಲ್ಲಿ ಭಾಳ ಜನರಿಗೆ ಕೇಳ್ಕೊಂಡಿದ್ದೇವೆ. ಅಂಥ ಅನೇಕ ಅರ್ಜಿಗಳು ನಮ್ಮಲ್ಲಿ ಬರ್ತಾ ಇದ್ದಾವೆ. ಅದರಂತೆ ಗೆಜೆಟೆಡ್ ಆಫೀಸರ್ಸ್ ಯಾರು ಅದಾರ, ಈ ವರ್ಷ ಆಗಿದ್ದವರು ಆಗಿದ್ದರೆ ಅಂಥವ್ರದ್ದು ಸಹ ಹುಡುಕಿ ಅವರಿಗೆ ಆಮಂತ್ರಣ ಕೊಟ್ಟು ಅವರಿಗೂ ಸಹ ನಾವು ಪುರಸ್ಕಾರ ಕೊಡಲಿಕ್ಕೆ ತೀರ್ಮಾನಿಸಿದ್ದೀವಿ. ಈ ವಿಷಯವನ್ನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಅಥವಾ ಪ್ರಿಂಟಿಂಗ್ ಮೀಡಿಯಾದಲ್ಲಿ ಹೆಚ್ಚಿನ ಹೆಚ್ಚಿನದಾಗಿ ಪಸರಿಸಿ ಅನೇಕ ವಿದ್ಯಾರ್ಥಿಗಳಿಗೆ ಲಾಭ ಆಗುವ ಹಾಗೆ ನಮಗೆ ಪುನಃ ಮತ್ತೆ ಅರ್ಜಿಗಳು ಬರೋ ಹಾಗೆ ಮಾಡಬೇಕಂತೇಳಿ ನಾನು ವಿನಂತಿಸ್ತೇನೆ.
ಸರ್, ಸಮಾಜ ಕುರಿತು ಏನಾರೇ ಇದು ಚರ್ಚೆ ಆಗುತ್ತೆ ಏನು ಸಮಾಜ ಕುರಿತು ಏನಾದ್ರು?
ಕಾರ್ಯಕ್ರಮ ಎಲ್ಲದ್ರ?
ಸಭೆ ಏನಾದರೂ ಇಟ್ಕೊಂಡಿರ ಸರ್ ಸಮಾಜ ಬಗ್ಗೆ?
ಉಪನ್ಯಾಸ ಕಾರ್ಯಕ್ರಮ ಏನಾದ್ರು?
ಅದೇ ಇದರಲ್ಲಿ ಇರುತ್ತಲ್ಲ, ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ಇರುತ್ತೆ.
ಹಾಂ.
ಅವರು ಬಸವರಾಜ್ ಮತ್ತಿಮೂಡ್ ಸಾಹೇಬರು ಒಪ್ಕೊಂಡಿದ್ದಾರೆ ಬರಲಿಕ್ಕೆ. ಇದರಲ್ಲಿ ಉಪನ್ಯಾಸಕರು ಅಂಥೇಳಿ ಡಾಕ್ಟರ್ ಯಾರು, ನಮ್ಮ ತುಳಜಾರಾಮ್ ಗಾಯ್ದನ್ಕರ್, PU ಕಾಲೇಜಿಗೆ ಅವರು ಪ್ರಿನ್ಸಿಪಲ್ರು ಅದಾರ, ಡಾಕ್ಟ್ರೇಟ್ ಅದಾರ, ಅವರಿಗೂ ಕರೆಸ್ತಾ ಇದ್ದೀವಿ.
ತುಳಜಾರಾಮ್. ಅಮೃತ ಕಟ್ಕೆ.
ಮತ್ತೊಬ್ಬರು ಡಾಕ್ಟರ್ ಅಮೃತ ಕಟ್ಕೆ ಅಂತ ಅವರು ಉಪನ್ಯಾಸಕರು ಅಂತೇಳಿ ಕರೆಸ್ತಾ ಇದ್ದೀವಿ. ಅದರ ಹುಡುಗರಿಗೆ, ಬಂದಂಥ ಹುಡುಗರಿಗೆ ಉಪದೇಶ ನೀಡುವ ಕೆಲಸ ಆಗಬೇಕು. ಹೆಚ್ಚಿನ ಹೆಚ್ಚಿನ ಹುಡುಗರು ಅವ್ರು ಹುರಿದುಂಬಿಸಿ ನಾವು ಕಲಿಬೇಕು ಅವರು ಅಂಥೇಳಿ ನಮ್ಮ ಸಮಾಜದ ಉದ್ದೇಶ.
ಕಾರ್ಯಕ್ರಮ ಎಲ್ಲಿದೆ ರೀ, ಡೇಟ್?
ಮಹಾದೇವ್ ಕಾವಳೆ, ಮಹಾದೇವ್ ಕಾವಳೆ, Doctor Mahadev Kavale. I am retired Joint Commissioner from Commercial Tax.